गाड़ी रुका तो अभी ज़्यादा हो गया।
ನಮಸ್ಕಾರ ಎಲ್ಲರಿಗೂ. ನೀವೆಲ್ಲರೂ ಈ ವಿಡಿಯೋ ನೋಡಿರ್ಬೋದು. 16 ಸೆಕೆಂಡುಗಳ ಈ ವಿಡಿಯೋದಲ್ಲಿ ಸೋರುತ್ತಿಹುದು ವಂದೇ ಭಾರತ್ ಎಂಬ ಕ್ಯಾಪ್ಷನ್ ಇದೆ. ಯಾವುದೋ ನ್ಯೂಸ್ ಚಾನಲ್ನವರು ಈ ವಿಡಿಯೋವನ್ನು ಪಬ್ಲಿಷ್ ಮಾಡಿದ್ದು, ನ್ಯೂಸ್ ಪೇಜ್ನವರು, ಕ್ಷಮಿಸಿ, ನ್ಯೂಸ್ ಪೇಜ್ನವರು ಈ ವಿಡಿಯೋವನ್ನು ಸೋಷಿಯಲ್ ಮೀಡಿಯಾಗಳಲ್ಲಿ ಹರಿಬಿಟ್ಟಿದ್ದಾರೆ. ಅದಕ್ಕೆ ನೂರಾರು ಲೈಕು ಕಮೆಂಟುಗಳು ಬಂದಿದೆ. ಆದರೆ ನಾವು ಹೊರಟಿದ್ದು ಈ ವಿಡಿಯೋದ ಫ್ಯಾಕ್ಟ್ ಚೆಕ್ ಬಗ್ಗೆ. ನಮಗೆ ಈ ವಿಡಿಯೋದಲ್ಲಿ ಮೊದಲನೆಯದಾಗಿ ಡೌಟ್ ಆಗಿದ್ದು, ಈ ವಿಡಿಯೋದಲ್ಲಿ ಕಾಣುವ ರೈಲಿನ ಅವರು ಹೇಳಿದಾಗೆ ವಂದೇ ಭಾರತ್ ರೈಲಿನ ಸ್ಲೀಪರ್ ಬರ್ತ್ಗಳು. ವಂದೇ ಭಾರತ್ ರೈಲಿನಲ್ಲಿ ಈ ರೀತಿಯ ಸ್ಲೀಪರ್ ಬರ್ತ್ಗಳು ಇವೆಯೇ? ಆ ಸ್ಲೀಪರ್ ಬರ್ತ್ಗಳನ್ನು ಹೊಂದಿರುವ ರೈಲು ಇನ್ನೂ ನಮ್ಮ ದೇಶದಲ್ಲಿ ಲಾಂಚ್ ಆಗಿದೆಯೇ ಅನ್ನುವುದು. ಅದಾಗಿ ಮುಂದೆ ಹೋಗಿ ಮುಂದೆ ಇನ್ನೂ ಗಮನಿಸಿದರೆ ಆ ರೈಲಿನಲ್ಲಿ ಇಷ್ಟೊಂದು ಸೋರಿಕೆ ಆಗುತ್ತಿದ್ದರೂ ಅದರಲ್ಲಿ ಕೆಳಗೆ ಕುಳಿತಿರುವ, ಆ ಸ್ಲೀಪರ್ ಬರ್ತ್ನ ಕೆಳಗೆ ಕುಳಿತಿರುವ ವ್ಯಕ್ತಿ ಹಾಗೆಯೇ ಆರಾಮಾಗಿ ಕುಳಿತಿರುವುದು, ಯಾರೂ ಗಾಬರಿಗೊಳ್ಳದೆ ಆರಾಮಾಗಿ ಇರುವುದು. ಇನ್ನು ತಲೆ ಹೊರಗೆ ಹಾಕಿದ ವ್ಯಕ್ತಿಯು ಆರಾಮಾಗಿ ನೋಡುತ್ತಿದ್ದರೂ ಆತ ತಲೆ ಮತ್ತೆ ಒಳಗೆ ಎಳೆದಿದ್ದು ಈ ಕಡೆ ನಿಂತಿರುವ ವ್ಯಕ್ತಿ ವಿಡಿಯೋ ಮಾಡುತ್ತಿರುವುದನ್ನು ಗಮನಿಸಿದಾಗ, ಹಾಗಾಗಿ ಇದು ಎಡಿಟೆಡ್ ವಿಡಿಯೋದ ಥರನೇ ಕಾಣಿಸುತ್ತದೆ. ಇನ್ನು ಮುಂದಕ್ಕೆ ವಿಡಿಯೋವನ್ನು ಗಮನಿಸುತ್ತಾ ಹೋದಂತೆ ಕಡೆಯದಲ್ಲಿ ಆ ವಿಡಿಯೋವನ್ನು ಈ ಕಡೆ ತಿರುಗಿಸಿದಾಗ ಅಲ್ಲಿ ಸ್ಪಷ್ಟವಾಗಿ ಗೋಚರಿಸಿದ್ದು ಅಂದರೆ ಆ ರೈಲಿನ ನಂಬರ್. ಅದನ್ನು ಹುಡುಕುತ್ತಾ ಹೋದಾಗ ವೇರ್ is my train ಆ್ಯಪ್ನಲ್ಲಿ ಆ ನಂಬರನ್ನು ಎಂಟರ್ ಮಾಡಿದಾಗ ಅದು ಕಾಣಿಸಿದ್ದು 12215 ರೈಲು, ಬಾಂದ್ರಾ ಟರ್ಮಿನಸ್ನಿಂದ ದೆಹಲಿಗೆ ತೆರಳುವ ಗರೀಬ್ ರಥ್ ಎಕ್ಸ್ಪ್ರೆಸ್. ಆ ರೈಲಿನಲ್ಲಿ ಈ ವಿಡಿಯೋ ಮಾಡಿದ್ದು ಎನ್ನುವುದು ಸತ್ಯವಾಗಿತ್ತು. ಹಾಗಾದರೆ ಸ್ಪಷ್ಟಗೊಂಡ ವಿಚಾರ ಅಂದರೆ ವಂದೇ ಭಾರತ್ ರೈಲಿನಲ್ಲಿ ಈ ಸೋರಿಕೆ ಅಲ್ಲ ಎನ್ನುವುದು. ಆದರೂ ಜನರನ್ನು ಯಾಕೆ ಈ ರೀತಿ ತಪ್ಪುದಾರಿಗೆ ಎಳೆಯುತ್ತಿದ್ದಾರೆ ಅನ್ನುವುದಂತೂ ಇನ್ನೂ ಸ್ಪಷ್ಟವಾಗಿಲ್ಲ. ಇನ್ನು ಅದರಲ್ಲಿರುವ ಕಮೆಂಟ್ಗಳನ್ನು ನೋಡಿದಾಗ ಆಹಾ, ಎಲ್ಲಿಂದ ಬಂದಿರುವ ಬುದ್ಧಿವಂತರು ಎನಿಸುತ್ತದೆ ಇವರುಗಳೆಲ್ಲ.
ಇದೇ ಥರ ಹೆಚ್ಚಿನ ಇನ್ಫಾರ್ಮೇಟಿವ್ ವಿಡಿಯೋಗಳಿಗಾಗಿ ನಮ್ಮ ಪೇಜನ್ನು, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you.